ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಮಾರ್ಗದರ್ಶನ ಮತ್ತು ಸಲಹೆಗಳು. ಕಳೆದ ತರಗತಿಯಲ್ಲಿ ಅದರ ಅರ್ಥ ಮತ್ತು ವ್ಯಾಖ್ಯಾನಗಳನ್ನ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮಾರ್ಗದರ್ಶನದ ಅವಶ್ಯಕತೆ ಏನು ಅನ್ನೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಮಾರ್ಗದರ್ಶನದ ಅವಶ್ಯಕತೆ. ದಿನೇ ದಿನೇ ಜನಸಂಖ್ಯಾ ಹೆಚ್ಚಳದಿಂದಾಗಿ ಅನೇಕ ಸಮಸ್ಯೆಗಳು ಬೃಹದಾಕಾರವಾಗಿ ಬೆಳೆದು ಸಮಾಜದ ಪ್ರತಿಯೊಂದು ಕ್ಷೇತ್ರಗಳನ್ನು ಸ್ಪರ್ಧೆ, ಪೈಪೋಟಿಗಳು ಬೆಳೆಯುತ್ತಿವೆ. ಒಂದು ಕಡೆ ಸಾಮಾಜಿಕ, ರಾಜಕೀಯ, ಆರ್ಥಿಕ, ಕೈಗಾರಿಕಾ, ತಾಂತ್ರಿಕ, ನೈತಿಕ ಶಿಕ್ಷಣ ತತ್ವ ಮತ್ತು ಮೌಲ್ಯಗಳ ಅನುಷ್ಠಾನದಲ್ಲಿ ಅನೇಕ ಸಮಸ್ಯೆಗಳಿರುವಂತೆ, ಮತ್ತೊಂದು ಕಡೆ ನಿರುದ್ಯೋಗ ಸಮಸ್ಯೆ, ಆಹಾರ ಸಮಸ್ಯೆ, ಬಡತನ, ಅನಕ್ಷರತೆ ಹೆಚ್ಚಾಗುತ್ತಿದೆ. ಇದೇ ಮೊದಲಾದ ಸಮಸ್ಯೆಗಳ ನಿವಾರಣೆಗೆ ಶಾಲಾ, ಕಾಲೇಜು ಮತ್ತು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ವಿಶೇಷ ರೀತಿಯ ಮಾರ್ಗದರ್ಶನ ಸೇವಾ ಸೌಲಭ್ಯಗಳನ್ನು ಸರ್ಕಾರ ಒದಗಿಸುತ್ತದೆ. ಈ ಸೌಲಭ್ಯಗಳಲ್ಲಿ ಮಾರ್ಗದರ್ಶನವು ಒಂದು ವಿಶೇಷ ರೀತಿಯ ಸೌಲಭ್ಯವಾಗಿದೆ. ಮಾರ್ಗದರ್ಶನದ ಅವಶ್ಯಕತೆಗಳು ಈ ರೀತಿ ಇರುತ್ತವೆ. ಮೊದಲನೇದಾಗಿ, ಉತ್ತಮ ನಾಗರಿಕರನ್ನಾಗಿ ತಯಾರು ಮಾಡಲು. ನಾಗರಿಕತೆ ಬೆಳೆದಂತೆಲ್ಲ ಮನಃಶಾಸ್ತ್ರ ಮತ್ತು ತತ್ವಶಾಸ್ತ್ರ ವಿಷಯಗಳು ಬೆಳೆದಿರುವುದರಿಂದ ಅವು ಶಿಕ್ಷಣದ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತವೆ. ವಿದ್ಯಾರ್ಥಿಗಳ ವೈಯಕ್ತಿಕ ಆಸಕ್ತಿ, ಸೌಂದರ್ಯ ಪ್ರಜ್ಞೆ ಮುಂತಾದವು ಕಲಿಕೆಯ ಮೇಲೆ ಹೆಚ್ಚು ಪರಿಣಾಮವನ್ನು ಉಂಟುಮಾಡುತ್ತವೆ. ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯಗಳನ್ನು ಗುರುತಿಸಿ, ಪ್ರೋತ್ಸಾಹಿಸಿ ನಾಳಿನ ಸಮಾಜದ ಉಪಯುಕ್ತ ನಾಗರಿಕರನ್ನಾಗಿ ತಯಾರು ಮಾಡುವಲ್ಲಿ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಅದರಲ್ಲಿ ಎರಡನೇದು ಶಿಕ್ಷಣದ ಗುರಿ. ಅನೇಕ ವರ್ಷಗಳಿಂದಲೂ ಶಿಕ್ಷಣದ ಗುರಿ ಕೇವಲ ಓದುವುದು, ಬರೆಯುವುದು, ಲೆಕ್ಕ ಮಾಡುವುದು ಆಗಿತ್ತು. ಈ ಗುರಿಗಳು ಕಾಲದಿಂದಲೂ ರೂಢಿಯಲ್ಲಿತ್ತು. ಆದರೆ ನಾಗರಿಕತೆ ಬೆಳೆದಂತೆ ಶಿಕ್ಷಣದ ಗುರಿಗಳು ಸಹ ಬದಲಾವಣೆ ಆಗಿ ಮಗುವಿನ ಸರ್ವತೋಮುಖ ವಿಕಾಸಕ್ಕೆ ಬೇಕಾಗುವ ಅಗತ್ಯ ಅಂಶಗಳ ಬಗ್ಗೆ ಸಲಹೆ ನೀಡಲು ಮಾರ್ಗದರ್ಶನ ಸೇವೆ ಅಗತ್ಯವಾಗಿದೆ. ಹಾಗೆ ಕಡ್ಡಾಯ ಶಿಕ್ಷಣವನ್ನು ಯಶಸ್ವಿಗೊಳಿಸಲು ಭಾರತದ ಸಂವಿಧಾನ 45ನೇ ವಿಧಿಯು 7ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ನೀಡಬೇಕೆಂದು ತಿಳಿಸುತ್ತದೆ. ಅದಕ್ಕನುಸಾರವಾಗಿ ಎಲ್ಲ ರಾಜ್ಯಗಳು ಪ್ರಾಥಮಿಕ ಶಿಕ್ಷಣದ ಕಡ್ಡಾಯ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಈ ಕಡ್ಡಾಯ ಶಿಕ್ಷಣ ಯಶಸ್ವಿಗೊಳಿಸಬೇಕಾದರೆ ಸ್ಥಗಿತತೆ, ಅಪವ್ಯಯ ಹಾಗೂ ಶಾಲೆಯನ್ನು ಮಧ್ಯದಲ್ಲಿ ಬಿಡುವಂತಹ ಪ್ರವೃತ್ತಿಯನ್ನು ತಪ್ಪಿಸಬೇಕಾದ ಶಿಕ್ಷಕರು ಪೋಷಕರಿಗೆ ಮತ್ತು ಮಕ್ಕಳಿಗೆ ಅಗತ್ಯ ಮಾರ್ಗದರ್ಶನ ನೀಡುವುದು ಈ ನಿಟ್ಟಿನಲ್ಲಿ ಅವಶ್ಯಕವಾಗಿದೆ. ಹಾಗೆ ಕರ್ತವ್ಯ ಮತ್ತು ಜವಾಬ್ದಾರಿಗಳ ಅರಿವನ್ನು ಸಹ ಮೂಡಿಸಬೇಕಾಗುತ್ತದೆ. ಉಚಿತ ಸಾರ್ವತ್ರಿಕ ಕಡ್ಡಾಯ ಶಿಕ್ಷಣ ನೀತಿಗನುಗುಣವಾಗಿ ಸರ್ಕಾರ ಪ್ರತಿ ಮಗುವಿನ ಮೇಲೂ ಅಪಾರ ಹಣ ಖರ್ಚು ಮಾಡುತ್ತದೆ. ಈ ಶಿಕ್ಷಣ ಪಡೆದು ಮಗು ಸಮಾಜದ ಸದಸ್ಯನಾಗಿ ಯೋಗ್ಯ ನಾಗರಿಕ ಹಾಗೂ ಶಿಸ್ತು, ಸಂಯಮ, ಸಮಯ ಪ್ರಜ್ಞೆ ಹಾಗೂ ಕರ್ತವ್ಯ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಸುಸಂಸ್ಕೃತನಾದರೆ ಮಾತ್ರ ಸರ್ಕಾರ ಖರ್ಚು ಮಾಡಿದ ಹಣ ಸಾರ್ಥಕವಾಗುತ್ತದೆ. ಮಕ್ಕಳೇ ನಾಳಿನ ರಾಷ್ಟ್ರದ ಸಂಪತ್ತು. ಇಂತಹ ಮಕ್ಕಳನ್ನು ನಿರ್ಮಾಣ ಮಾಡುವಲ್ಲಿ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಸೂಕ್ತ ಹೊಂದಾಣಿಕೆ ಅಗತ್ಯವಾಗಿದೆ.
ಇಂದು ವಿದ್ಯಾರ್ಥಿಗಳಲ್ಲಿ ಅಶಾಂತಿ, ಅತೃಪ್ತಿ ಕಂಡುಬರುತ್ತಿರುವುದನ್ನು ಕಾಣುತ್ತಿದ್ದೇವೆ. ಈ ಅಶಾಂತಿಗೆ ಹಲವಾರು ಕಾರಣಗಳಿವೆ. ವಿದ್ಯಾರ್ಥಿಗಳು ಸಮಾಜದ ಬದಲಾವಣೆಗೆ ತಕ್ಕಂತೆ ಹೊಂದಿಕೊಂಡು ಹೋಗಲು ವಿಫಲರಾಗುತ್ತಿದ್ದಾರೆ. ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಉದ್ಯೋಗ ಮತ್ತು ವ್ಯಕ್ತಿಗಳು ಸಿಗದೆ ಇರುವುದರಿಂದ ಅತೃಪ್ತಿ ಹಾಗೂ ನಿರಾಶೆಯಿಂದ ಬಳಲುತ್ತಿದ್ದಾರೆ. ವಿದ್ಯಾರ್ಥಿಗಳು ಹತಾಶೆ ಮತ್ತು ನಿರಾಶೆ ಭಾವನೆಗೆ ಒಳಗಾಗದೆ ಆಶಾವಾದಿಗಳಾಗಿ ತಮ್ಮನ್ನು ತಾವು ಅರಿತುಕೊಂಡು ಮುಂದಿನ ಜೀವನದ ಸಿದ್ಧತೆಗೆ ಬೇಕಾದ ಅಗತ್ಯ ಅರಿವು ಮೂಡಿಸುವಲ್ಲಿ ಮಾರ್ಗದರ್ಶನದ ಅವಶ್ಯಕತೆ ತುಂಬ ಇದೆ. ಸಮೂಹ ಮಾರ್ಗದರ್ಶನ ನೀಡಲು ಮಾರ್ಗದರ್ಶನದ ಮುಖ್ಯ ಉದ್ದೇಶ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ. ಮಾರ್ಗದರ್ಶಕರು ವ್ಯಕ್ತಿ ಮತ್ತು ಸಮಾಜ ಇವುಗಳೆರಡರ ಸಂಬಂಧವನ್ನು ಗಮನದಲ್ಲಿಟ್ಟುಕೊಂಡು ಮಾರ್ಗದರ್ಶನ ನೀಡಬೇಕಾಗುತ್ತದೆ. ವ್ಯಕ್ತಿಯು ತನಗಾಗಿ ಮತ್ತು ತಾನು ಜೀವಿಸುವ ಸಮಾಜಕ್ಕೆ ಉಪಕಾರಿಯಾಗಿ ಕಾರ್ಯನಿರ್ವಹಿಸುವಲ್ಲಿ ಮಾರ್ಗದರ್ಶನ ನೆರವಾಗುತ್ತದೆ. ಸಲಹೆಗಾರರು ವ್ಯಕ್ತಿಗಳಿಗೂ ಸಮೂಹ ಮಾರ್ಗದರ್ಶನದ ಮೂಲಕ ಅವರ ಮಾರ್ಗದರ್ಶನದ ಮೂಲಕ ಅವರ ಸಾಮಾಜಿಕ ವರ್ತನೆ, ಮೌಲ್ಯಗಳ ಮತ್ತು ಮನೋಭಾವನೆಗಳಲ್ಲಿನ ಸಾಮಾನ್ಯ ಸಮಸ್ಯೆಗಳ ನಿವಾರಣೆಗೆ ನೆರವನ್ನು ನೀಡುತ್ತಾರೆ. ಹೀಗೆ ಮಾರ್ಗದರ್ಶನವು ವ್ಯಕ್ತಿಗಳೊಂದಿಗೆ, ಇತರರೊಂದಿಗೆ, ಸಮೂಹದಲ್ಲಿ ಹೊಂದಿಕೊಂಡು ಹೋಗಲು ನೆರವು ನೀಡುತ್ತದೆ. ಹಾಗೆ ಸಾಮಾಜಿಕ ಗುಣಗಳ ಪರಿವರ್ತನೆಯಲ್ಲಿ ಅವಶ್ಯಕವಾಗಿದೆ. ಸಾಮಾಜಿಕ ರೀತಿನೀತಿಗಳು, ವೇಷಭೂಷಣಗಳು, ಆಚಾರ ವಿಚಾರ, ಮಾತು, ಕೃತಿ ಮುಂತಾದವುಗಳು ಕಾಲಕಾಲಕ್ಕೆ ಬದಲಾಗುತ್ತವೆ. ಈ ಬದಲಾವಣೆಗೆ ತಕ್ಕಂತೆ ವಿದ್ಯಾರ್ಥಿಗಳು, ವ್ಯಕ್ತಿಗಳು ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಮಾನವೀಯ ಮೌಲ್ಯಗಳ ಆಚರಣೆ ಮತ್ತು ಅನುಷ್ಠಾನದಲ್ಲಿ ಸ್ಪಷ್ಟ ಅರಿವು ಇಲ್ಲದೇ ಇರುವುದರಿಂದ ಸಾಮಾಜಿಕವಾಗಿ ಯಾವುದು ಒಳ್ಳೆಯದು, ಕೆಟ್ಟದ್ದು, ನೈತಿಕ ಮತ್ತು ಅನೈತಿಕ ಎಂಬುದನ್ನು ನಿರ್ಧರಿಸುವಲ್ಲಿ ಅಸಮರ್ಥರಾಗುತ್ತಿದ್ದಾರೆ. ಇದಕ್ಕೆ ಅವಕಾಶ ನೀಡದ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಗೌರವಿಸುವ ಜೀವನದಲ್ಲಿ ಈ ಮೌಲ್ಯಗಳನ್ನು ಅನುಸರಿಸುವಂತಹ ಮನೋಪರಿವರ್ತನೆ ಆದರೆ ಮಾತ್ರ ಸಾಮಾಜಿಕ ಪರಿವರ್ತನೆ ಆಗುತ್ತದೆ. ಅದಕ್ಕಾಗಿಯೇ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಹಾಗೆ ವೃತ್ತಿ ಮಾರ್ಗದರ್ಶನ ನೀಡಲು ಶಿಕ್ಷಣದ ಯಾವ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನದ ಸೇವೆಗಳ ಸಹಾಯದ ಅಗತ್ಯವಿದೆ ಎಂಬುದನ್ನು ಅರಿತುಕೊಳ್ಳುವಲ್ಲಿ ಮಾರ್ಗದರ್ಶನವು ನೆರವಾಗುತ್ತದೆ. ಮಾರ್ಗದರ್ಶನವು ವಿದ್ಯಾರ್ಥಿಗಳಿಗೆ ವಿವಿಧ ಕಾರ್ಯಕ್ಷೇತ್ರಗಳ ಬಗ್ಗೆ ಅಗತ್ಯ ಮಾಹಿತಿಯನ್ನು ಪಡೆಯಲು ಮತ್ತು ನೆರವನ್ನು ನೀಡುವಲ್ಲಿ ಅವಶ್ಯಕವಾಗಿದೆ. ಹಾಗೆ ಮಗುವಿನ ಸರ್ವತೋಮುಖ ಬೆಳವಣಿಗೆಯಲ್ಲಿ ಮಾರ್ಗದರ್ಶನ ನೀಡಲು ವಿದ್ಯಾರ್ಥಿಗಳು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ವಿಕಾಸ ಹೊಂದುವಂತೆ ಸಮಾಜವು ಸಹ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಶೀಘ್ರ ಪ್ರಗತಿಯನ್ನು ಹೊಂದುತ್ತಾ ಹೋಗುತ್ತದೆ. ಈ ಬದಲಾವಣೆಯನ್ನು ವಿದ್ಯಾರ್ಥಿಗಳು ಗುರುತಿಸಿ ತಮ್ಮ ವಿದ್ಯಾರ್ಹತೆಗೆ, ಅಭಿರುಚಿ, ಆಸಕ್ತಿ, ಪ್ರಾವೀಣ್ಯತೆ, ಸಾಮರ್ಥ್ಯ, ಬುದ್ಧಿಶಕ್ತಿಗೆ ತಕ್ಕಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಉಪಯೋಗವಾಗುವಂತಹ ಮಾರ್ಗದರ್ಶನದ ಅವಶ್ಯಕತೆ ಇರುತ್ತದೆ. ಮಕ್ಕಳು ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸುವುದ ನಂತರ ಅವರಿಗೆ ನಾಳೆಯ ಭವಿಷ್ಯದ ಚಿಂತೆಯೊಂದಿಗೆ ವೃತ್ತಿ ಚಿಂತೆಯು ಆರಂಭವಾಗುತ್ತದೆ. ಅವರ ಆಸೆ ಆಕಾಂಕ್ಷೆಗಳನ್ನರಿತು ಸೂಕ್ತವಾದ ವ್ಯಕ್ತಿ ಆಯ್ಕೆ ಮಾಡಿಕೊಳ್ಳುವ ಸಲುವಾಗಿ ವೃತ್ತಿ ಮಾರ್ಗದರ್ಶನದ ಅವಶ್ಯಕತೆ ಇರುತ್ತದೆ. ಸಮಾಜದಲ್ಲಿ ಯೋಗ್ಯ ವ್ಯಕ್ತಿಯಾಗಿ ಬಾಳಲು ವಿದ್ಯಾರ್ಥಿಗಳು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ದುರುಪಯೋಗಪಡಿಸಿಕೊಂಡು ಜೀವನದಲ್ಲಿ ಅಡ್ಡದಾರಿ ಹಿಡಿಯುವುದನ್ನು ತಪ್ಪಿಸಿ ಉತ್ತಮ ಮಾರ್ಗದರ್ಶನದಲ್ಲಿ ನಡೆದು ತನ್ನ ಆಸಕ್ತಿ ಅಭಿರುಚಿಯನ್ನು ಗುರುತಿಸಿಕೊಂಡು ಸಮಾಜದಲ್ಲಿ ಒಬ್ಬ ಯೋಗ್ಯ ವ್ಯಕ್ತಿಯಾಗಿ ಬದುಕಲು ಪೂರ್ಣ ನೆರವಾಗುವುದಕ್ಕೆ ಮಾರ್ಗದರ್ಶನದ ಅವಶ್ಯಕತೆ ಇದೆ.
ಭವಿಷ್ಯದ ಬಗ್ಗೆ ಯೋಚನೆ, ಚಿಂತನೆ ಮಾಡಲು. ತಮ್ಮ ಶಿಕ್ಷಣವನ್ನು ಪೂರ್ಣವಾಗಿ ಮುಗಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ನಾಳಿನ ಭವಿಷ್ಯವೇನು, ಯಾವ ವೃತ್ತಿಯನ್ನು ಪಡೆಯಬೇಕು, ಜೀವನಕ್ಕೆ ಹೇಗೆ ಹೊಂದಿಕೊಳ್ಳಬೇಕು, ಸುಖಮಯ ಜೀವನವನ್ನು ಸಾಗಿಸುವುದು ಹೇಗೆ, ಇದೇ ಮೊದಲಾದ ಪ್ರಶ್ನೆಗಳ ರೂಪದಲ್ಲಿ ಯೋಜನೆ, ಚಿಂತನೆ ಮಾಡಬೇಕು. ಇಲ್ಲದೆ ಹೋದರೆ ವಾಸ್ತವಿಕ ಜೀವನಕ್ಕೆ ವಿದ್ಯಾರ್ಥಿ ಕಾಲಿಟ್ಟ ಕೂಡಲೇ ನಿರಾಶೆ ಹೊಂದಬೇಕಾಗುತ್ತದೆ. ಈ ನಿರಾಶೆ ಮನೋಭಾವ ತಪ್ಪಿಸಲು ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಸ್ವ ಉದ್ಯೋಗ ಅಭಿಪ್ರೇರಣೆ ನೀಡಲು. ಸ್ವ ಉದ್ಯೋಗಕ್ಕೆ ಹೆಚ್ಚುತ್ತಿರುವ ನಿರುದ್ಯೋಗ ಸಮಸ್ಯೆಯನ್ನು ಗಮನದಲ್ಲಿ ಇರಿಸಿಕೊಂಡು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಸ್ವ ಉದ್ಯೋಗಕ್ಕೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇದೆ. ಸ್ವ ಉದ್ಯೋಗವನ್ನು ಹೇಗೆ ಕೈಗೊಳ್ಳಬೇಕೆಂಬುದರ ಕುರಿತು ಶಿಕ್ಷಣ ನೀಡಬೇಕು. ಕೆಲವು ಏಜೆನ್ಸಿಗಳ ಸಹಕಾರದೊಂದಿಗೆ ವಿದ್ಯಾರ್ಥಿಗಳನ್ನು ತಾಂತ್ರಿಕವಾಗಿ, ಆರ್ಥಿಕವಾಗಿ ಸುಭದ್ರ ಯೋಜನೆಗಳಿಗೆ ತಯಾರುಗೊಳಿಸಬೇಕು. ಇವುಗಳು ಮಾರ್ಗದರ್ಶನದ ಅವಶ್ಯಕತೆ ಇದೆ. ಇವುಗಳೆಲ್ಲವಕ್ಕೂ ಕೂಡ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಹಾಗೆ ಕ್ರಮ ಕೈಗೊಳ್ಳಲು ಮಾರ್ಗದರ್ಶನ. ಪ್ರತಿಭಾವಂತ, ಹಿಂದುಳಿದ ಮತ್ತು ದೈಹಿಕವಾಗಿ ಅಂಗವಿಕಲ ವಿದ್ಯಾರ್ಥಿಗಳಿಗೆ ವಿಶೇಷ ಅವಕಾಶಗಳು ಮತ್ತು ವ್ಯವಸ್ಥೆಯ ಅವಶ್ಯಕತೆ ಇದೆ. ಇಂತಹ ವಿದ್ಯಾರ್ಥಿಗಳನ್ನು ಗುರುತಿಸುವಲ್ಲಿ, ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಳುವಲ್ಲಿ ಮಾರ್ಗದರ್ಶನ ಸಹಾಯಕವಾಗುತ್ತದೆ. ಹತಾಶೆಯ ಭಾವನೆ ಹೋಗಲಾಡಿಸಲು. ಇಂದಿನ ಯುವ ಪೀಳಿಗೆಯಲ್ಲಿ ಅಶಾಂತಿ, ಅತೃಪ್ತಿ ಕಂಡುಬರುವುದನ್ನು ಕಾಣಬಹುದು. ಈ ಹತಾಶೆಗೆ ಹಲವಾರು ಕಾರಣಗಳಿವೆ. ಇದರಿಂದ ಸಮಾಜದ ಬದಲಾವಣೆಗೆ ತಕ್ಕಂತೆ ಹೊಂದಿಕೊಂಡು ಹೋಗಲು ವಿಫಲರಾಗುತ್ತಾರೆ. ತಮ್ಮ ತಮ್ಮ ಯೋಗ್ಯತೆಗೆ, ಸಾಮರ್ಥ್ಯಕ್ಕನುಸಾರವಾಗಿ ಉದ್ಯೋಗ ಸಿಗದೇ ಇರುವುದರಿಂದ ಅತೃಪ್ತಿ ಹಾಗೂ ನಿರಾಶೆಗೆ ದಾರಿಯಾಗುತ್ತಿದ್ದಾರೆ. ಈ ಹತಾಶೆಯ ಭಾವನೆಗಳಿಂದ ಮೇಲೆತ್ತಿ ಆಶಾದಾಯಕವಾಗಿ ತಮ್ಮನ್ನು ತಾವು ಅರಿತುಕೊಂಡು ನಾಳಿನ ಜೀವನದ ಸಿದ್ಧತೆಗೆ ಬೇಕಾದ ಅಗತ್ಯ ಅರಿವು ಮೂಡಿಸುವಲ್ಲಿ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಮಕ್ಕಳಿಗೆ ಕಲಿಕೆಯ ವಿವಿಧ ಸಂದರ್ಭಗಳಲ್ಲಿ, ವಿವಿಧ ಆಯ್ಕೆಯಲ್ಲಿ ಅಂಗವಿಕಲ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ಶೈಕ್ಷಣಿಕ ಸಹಾಯ ಒದಗಿಸುವಲ್ಲಿ, ಶೈಕ್ಷಣಿಕ ಹಾಗೂ ಔದ್ಯೋಗಿಕ ಮಾಹಿತಿ ಪಡೆಯುವಲ್ಲಿ, ಐಚ್ಛಿಕ ವಿಷಯ, ಪಠ್ಯೇತರ ಚಟುವಟಿಕೆಗಳನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ, ವಿದ್ಯಾರ್ಥಿ ಶಿಕ್ಷಕರ ನಡುವಿನ ಸಂಬಂಧದ ಮಲಿನತೆ ದೂರ ಮಾಡಲು, ಹೀಗೆ ವ್ಯಕ್ತಿಯ ಜೀವನದ ಪ್ರತಿ ಹಂತದಲ್ಲಿ ಮತ್ತು ಸಮಾಜದ ಪ್ರಗತಿಗೆ ಪೂರಕವಾದ ನಾನಾ ಮುಖಗಳಲ್ಲಿ ಮಾರ್ಗದರ್ಶನ ನೀಡುವಿಕೆಗೆ ತುಂಬ ಅವಶ್ಯಕತೆ ಇದೆ. ಮಾರ್ಗದರ್ಶನ ನೀಡುವಿಕೆ ತುಂಬ ಅವಶ್ಯಕತೆ ಇದೆ. ಮಾರ್ಗದರ್ಶನದ ಸ್ವರೂಪ, ನೇಚರ್ ಆಫ್ ಗೈಡೆನ್ಸ್ ಏನು ಅಂತ ಹೇಳೋದಾದರೆ, ಮಾರ್ಗದರ್ಶನವು ವೈಯಕ್ತಿಕ ಸಲಹೆಯಾಗಿದೆ. ಇದರ ಉದ್ದೇಶ ಯಾವುದೇ ವ್ಯಕ್ತಿಗೆ ವೈಯಕ್ತಿಕ ಸಹಾಯವನ್ನು ಒದಗಿಸುವುದಾಗಿದೆ. ಎಲ್ಲರೂ ಮಾರ್ಗದರ್ಶಕರಾಗಲು ಸಾಧ್ಯವಿಲ್ಲ. ಸಮರ್ಥ ಮತ್ತು ಚಾಣಕ್ಯ ವ್ಯಕ್ತಿಗಳು ಮಾತ್ರ ಮಾರ್ಗದರ್ಶನ ನೀಡಬಲ್ಲರು. ಮಾರ್ಗದರ್ಶನದ ಪ್ರಭಾವ ಜೀವನದುದ್ದಕ್ಕೂ ಬೀರುವುದರಿಂದ ಮಾರ್ಗದರ್ಶನ ಮಾಡುವ ವ್ಯಕ್ತಿ ಸೂಕ್ತವಾಗಿ ತರಬೇತಿ ಹೊಂದಿರಬೇಕು ಹಾಗೂ ಸಂದರ್ಭಕ್ಕೆ ತಕ್ಕಂತೆ ಮನೋವಿಜ್ಞಾನಿಗಳ ಸಹಾಯ ಪಡೆಯಬೇಕು. ಮಾರ್ಗದರ್ಶನವು ವ್ಯಕ್ತಿಯಲ್ಲಿ ಸ್ವನಿರ್ಧಾರ ಸಾಮರ್ಥ್ಯವನ್ನು ಬೆಳೆಸುವ ಗುರಿ ಹೊಂದಿದೆ. ಮಾರ್ಗದರ್ಶನವು ವ್ಯಕ್ತಿಯನ್ನು ಸ್ವಾವಲಂಬಿ ಮತ್ತು ಸ್ವಸಾಮರ್ಥ್ಯ ಹೊಂದಲು ಮತ್ತು ತನ್ನ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಒಬ್ಬ ವ್ಯಕ್ತಿಯು ಇತರರೊಂದಿಗೆ ತನ್ನ ಸೂಕ್ತ ಅಥವಾ ತನ್ನ ಸುತ್ತಮುತ್ತಲಿನ ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವಲ್ಲಿ ಮಾರ್ಗದರ್ಶನವು ಸಹಾಯ ಮಾಡುತ್ತದೆ.
ವೃತ್ತಿ ಜೀವನ ಪೂರ್ತಿ ಹೊಂದಾಣಿಕೆ ಸಮಸ್ಯೆಯನ್ನು ಎದುರಿಸುವುದರಿಂದ ಮಾರ್ಗದರ್ಶನವು ಜೀವನದುದ್ದಕ್ಕೂ ನಡೆಯುವ ಪ್ರಕ್ರಿಯೆಯಾಗುತ್ತದೆ. ಮಾರ್ಗದರ್ಶನವು ಭವಿಷ್ಯದ ಜೀವನಕ್ಕಾಗಿ ಸಿದ್ಧಗೊಳಿಸುವ ಗುರಿಯನ್ನು ಹೊಂದಿದೆ. ಮುಂದೆ ಬರುವ ಕಠಿಣ ಪ್ರಸಂಗಗಳನ್ನು ಸಮರ್ಥವಾಗಿ ಎದುರಿಸಲು ಅವಶ್ಯಕವಾಗಿ ಬೇಕಾದ ಸಾಮರ್ಥ್ಯವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಮಾರ್ಗದರ್ಶನವು ಒಂದು ವೈಯಕ್ತಿಕ ಅಥವಾ ಮಾರ್ಗದರ್ಶನವು ಒಂದು ವ್ಯವಸ್ಥಿತ ವೈಜ್ಞಾನಿಕ ಸೇವೆಯಾಗಿದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮಾರ್ಗದರ್ಶನದ ವ್ಯಾಪ್ತಿ, ಅಂದರೆ ಅದರ ವಿಶಾಲ ಸ್ಕೋಪ್ ಆಫ್ ಗೈಡೆನ್ಸ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.